ಹೌದು, Chikkaballapur ತಾಲೂಕು ದೊಡ್ಡಪೈಲಗುರ್ಕಿ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಪೈಲಗುರ್ಕಿಯಲ್ಲಿದ್ದ ಅಂಚೆ ಕಚೇರಿಯಲ್ಲಿ ಗೋಲ್ಮಾಲ್ ನಡೆದು ಹೋಗಿದೆ. ಚಿತ್ರದುರ್ಗ ಜಿಲ್ಲೆಯಿಂದ 2 ವರ್ಷಗಳ ಹಿಂದೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿ ಇಲ್ಲಿಗೆ ಬಂದಿದ್ದ ನಿಂಗೇಶ್ ಬಿ ಎನ್ನುವವರು 2 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದಂತೆ. ಊರಿನ ಎಲ್ಲರ ಬಳಿ ಅಚ್ಚುಮೆಚ್ಚಿನ ಹುಡುಗನಾಗಿದ್ದ. ಚಿಕ್ಕಪೈಲಗುರ್ಕಿ ಅಂಚೆ ಕಚೇರಿ ವ್ಯಾಪ್ತಿಗೆ ಸುತ್ತಮುತ್ತ 13 ಹಳ್ಳಿಗಳು ಸೇರುತ್ತದೆ. ಸುಮಾರು 1100 ಖಾತೆಯನ್ನ ಹೊಂದಿದ್ದ ಇಲ್ಲಿನ ಅಂಚೆ ಕಚೇರಿಯಲ್ಲಿ ಉಳಿತಾಯ ಖಾತೆ, ನಿಶ್ಚಿತ ಠೇವಣಿ, RD, Sukanya Samriddhi ಖಾತೆ ಹಾಗೂ ವಿಮಾ ಖಾತೆಗಳು ಇದ್ದವು. ಕೈತುಂಬ ಸಂಬಳ, ಆರಾಮ್ ಜೀವನ ನಡೆಸಬೇಕಿದ್ದ ಈ ನಿಂಗೇಶ್ ಆನ್ ಲೈನ್ ಗೇಮ್ ಹುಚ್ಚಿಗೆ ಬಿದ್ದು ತನಗೆ ಬರೋ ಸಂಬಳವೂ ಸಾಲದೆ ಊರಿನಲ್ಲಿ ಪರಿಚಯವಿದ್ದವರ ಬಳಿ ಕೈ ಸಾಲ ಮಾಡಿಕೊಂಡಿದ್ದಾನೆ. ಅದೂ ಸಾಲದು ಎನ್ನುವಂತೆ ಅಂಚೆ ಕಚೇರಿಯಲ್ಲಿ ಮೆಚುರಿಟಿ ಹಂತಕ್ಕೆ ತಲುಪಿದ ಖಾತೆಗಳಿಂದ ಗ್ರಾಹಕರಿಂದ ಸಹಿ ಮಾಡಿಸಿಕೊಂಡು ಚಲನ್ಗಳ ಮೂಲಕ ಹಣ ಡ್ರಾ ಮಾಡಿಬಿಟ್ಟಿದ್ದಾನೆ. ಎಷ್ಟೋ ಜನರ ಪಿಂಚಣಿ ಹಣವನ್ನ ಕೂಡ ಬಿಟ್ಟಿಲ್ಲ. ವಿಮಾ ಪಾಲಿಸಿಗಳಲ್ಲಿ ಹೂಡಿಕೆ ಮಾಡಿದ್ದ ಹಣವನ್ನ ಕೂಡ ಡ್ರಾ ಮಾಡಿದ್ದಾನೆ. ಈತ ಹಣ ಡ್ರಾ ಮಾಡುತ್ತಿದ್ದಂತೆ ಗ್ರಾಹಕರ ಮೊಬೈಲ್ಗೆ SMS ಹೋಗುತ್ತಿತ್ತು. ಕೆಲವರು ಅಲರ್ಟ್ ಆಗಿ ಬಂದು ಕೇಳಿದ್ರೆ ಅದು ಫೇಕ್ ಮೆಸೇಜ್ ಎಂದು ಸಬೂಬು ಹೇಳುತ್ತಿದ್ದಂತೆ. ಇನ್ನು ಕೆಲವರು ಹೆದರಿಸಿ ಕೇಳಿದ್ರೆ ಎಲ್ಲ ಹಣ ಒಟ್ಟಿಗೆ ಬರೋದಿಲ್ಲ, ದಿನಕ್ಕೆ 20,000 ಮಾತ್ರ ಡ್ರಾ ಮಾಡಬಹುದು, ಹಾಗಾಗಿ ಎಲ್ಲ ಹಣ ಒಟ್ಟಿಗೆ ಕೊಡ್ತೇನೆ ಎಂದು ಸುಳ್ಳು ಹೇಳಿ ಲಪಟಾಯಿಸಿದ್ದಾನೆ.
50,000 ಪೆನ್ಷನ್ ಬರ್ತಾಯಿದ್ದ, ಇನ್ನು ಮಿಗಿಲಿದ್ದು ಎಲ್ಲ ಇಕ್ಕಿದ್ವಲ್ಲ. ಒಂದು 10 ವರ್ಷ ಆಯ್ತನ.
10 ವರ್ಷದಿಂದ ತಗೊಂಡೇ ಇರಲಿಲ್ಲ, ಹಾಗೆ ಇತ್ತು.
ಹ್ಞೂ.
ನೀವು ತಗೊಂಡಿರ್ಲಿಲ್ವಾ?
ಹ್ಞೂ.
ಹ್ಞೂ
ಈಗ ನಿಮ್ಗೆ ಹೆಂಗೆ ಅನುಮಾನ ಬಂತು?
ಇವರು ಅವರು ಇವರು ಅಂತ ಹೇಳ್ಬಿಟ್ರಲ್ಲ, ಈ ಥರ ಮಾಡಿ ಈ ಥರ ಮಾಡೋರೆ ಅಂತ.
ಹ್ಞೂ.
ಹ್ಞೂ. ಆಮೇಲೆ ಎನ್ಕ್ವೈರಿ ಮಾಡಿದಾಗ
ಎಲ್ಲ ತಿದ್ದಾಕವನೆ.
ಅಲ್ಲ, ನಿಮ್ಮ ಅಕೌಂಟಲ್ಲಿ ಏನೂ ಇಲ್ವಾ ಈಗ?
ಏನೈತೆ?
ಎಲ್ಲಿ ಪಾಸ್ಬುಕ್ಕಲ್ಲಿ?
ಏನು ಅವನ ಹತ್ರನೈತೆ. ಹಾಂ, ಬೈಕ್ ತಂದಾಕಿದ್ದೀನಿ.
ಹಾಂ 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 ಹಾಂ.
ಹಾಂ,
ಯಾರ್ದದು?
ಅವಂದ.
ಅವ್ರ ಹೆಸರೇನು?
ಎಲ್ಲಿ?
ಲಿಂಗೇಶ್.
ಹೀಗೆ ಗೋಲ್ಮಾಲ್ ಮಾಡಿ 2 ಲಕ್ಷ ರೂಪಾಯಿ ವಂಚಿಸಿರಬಹುದೆಂದು ಅಂಚೆ ಕಚೇರಿ ತನಿಖೆಗೆ ಆಗಮಿಸಿದ್ದ ತನಿಖಾ ಅಧಿಕಾರಿ ಶಶಿಕುಮಾರ್ ಹೇಳುತ್ತಿದ್ದಾರೆ. ವಾಸ್ತವವಾಗಿ 5-6 ಲಕ್ಷ ರೂಪಾಯಿ ವಂಚನೆ ನಡೆದಿದೆ ಎನ್ನಲಾಗಿತ್ತು. ಈತ ವಾಸಿಸುತ್ತಿದ್ದ ಹರಿಸ್ಥಳದಲ್ಲಿಯೂ ಕೆಲವರಿಂದ ಕೈ ಸಾಲ ಮಾಡಿಕೊಂಡಿದ್ದಾನೆ. ಅರ್ಜೆಂಟಾಗಿ ಹಣ ಬೇಕು ಅಂತ ನರಸಿಂಹರೆಡ್ಡಿ ಎನ್ನುವವರಿಂದ 50,000 ರು ಹಣ ಪಡೆದಿದ್ದು, ಅವರು ಮಾಹಿತಿ ಬಹಿರಂಗವಾಗುತ್ತಿದ್ದಂತೆ ಆತನ ಬಳಿ ಇದ್ದ ಬೈಕ್ ಕಿತ್ತುಕೊಂಡು ಹಣ ವಾಪಸ್ ಕೊಟ್ಟು ಬೈಕ್ ತೆಗೆದುಕೊಂಡು ಹೋಗು ಎಂದು ಹೇಳಿಬಿಟ್ಟಿದ್ದಾರೆ.
ಇದೇ ಗ್ರಾಮದ ಟೈಲರ್ ವೆಂಕಟೇಶ್ ಅವರ ವಿಮಾ ಖಾತೆಯಲ್ಲಿ 80,000 ಡ್ರಾ ಮಾಡಿಬಿಟ್ಟಿದ್ದ. ಅವರು ಕೂಡಲೇ ಎಚ್ಚೆತ್ತುಕೊಂಡು ಕಚೇರಿಗೆ ಮುತ್ತಿಗೆ ಹಾಕಿ ಹೇಗೋ ಹಣ ವಾಪಸ್ ಪಡೆದಿದ್ದಾರೆ. ಹೀಗೆ ಒಬ್ರಲ್ಲ ಇಬ್ರಲ್ಲ, ಹತ್ತಾರು ಜನ ಪಿಂಚಣಿ ಹಣ, ಉಳಿತಾಯ ಖಾತೆ, ವಿಮಾ ಹಣವನ್ನು ಅಕ್ರಮವಾಗಿ ಡ್ರಾ ಮಾಡಿಸಿಕೊಂಡು ಹೀಗೆ ಡ್ರಾ ಮಾಡಿರುವುದು ಬೆಳಕಿಗೆ ಬಂದಿದೆ. ಚಿಕ್ಕಪೈಲಗುರ್ಕಿ ಪೋಸ್ಟ್ ಕಚೇರಿಯಿಂದ ವಹಿವಾಟಿನ ಪ್ರತಿದಿನದ ವರದಿ ಪೆರೇಸಂದ್ರ ಉಪಕಚೇರಿಗೆ ನೀಡಬೇಕಿತ್ತು. ಅಲ್ಲಿಗೆ ಈ ಮಾಹಿತಿ ತಲುಪಿತ್ತು. ಅವರು ಶಾಖಾ ಕಚೇರಿಗೆ ಪತ್ರ ಬರೆದರು. ಇಲ್ಲಿಂದ ವಿಭಾಗೀಯ ಕಚೇರಿ ಕೋಲಾರಕ್ಕೆ ದೂರು ಹೋಗುತ್ತಿದ್ದಂತೆ ಎಚ್ಚರಗೊಂಡ ಇಲಾಖೆ ಕೂಡಲೇ ತನ್ನನ್ನ ಅಮಾನತುಪಡಿಸಿ ತನಿಖೆ ನಡೆಸುವಂತೆ Chikkaballapur ಅಂಚೆ ಕಚೇರಿ ನಿರೀಕ್ಷಣಾಧಿಕಾರಿ ಶಶಿಕುಮಾರ್ ಅವರಿಗೆ ಸೂಚಿಸಿದರು. ಅದರಂತೆ ನಿಂಗೇಶ್ ತನ್ನ ಅಮಾನತಿನಲ್ಲಿಟ್ಟು ತಿರುವಣಿ ಪೋಸ್ಟ್ ಕಚೇರಿಯಲ್ಲಿ ಸಹಾಯಕ ಪೋಸ್ಟ್ ಮಾಸ್ಟರ್ ಆಗಿದ್ದ ಇದೇ ಗ್ರಾಮದ ವ್ಯಕ್ತಿ ಮುರಳಿ ಎನ್ನುವವರನ್ನ ಚಿಕ್ಕಪೈಲಗುರ್ಕಿ ಪೋಸ್ಟ್ ಕಚೇರಿಗೆ ಡೆಪ್ಟೇಷನ್ ಮೇಲೆ ವರ್ಗಾಯಿಸಿದ್ದಾರೆ. ಈಗ ಎಷ್ಟು ಜನರಿಗೆ ವಂಚನೆಯಾಗಿದೆ ಎಂಬುದು ತನಿಖೆ ನಡೆಸಲು ಇಬ್ಬರು ಪೋಸ್ಟ್ ಮಾಸ್ಟರ್ಗಳಿಗೆ ವಿನಿಯೋಜಿಸುತ್ತಿದ್ದು, ಅವರು ಅಲ್ಲಿನ ಪ್ರತಿಯೊಂದು ಖಾತೆದಾರನ ಪೋಸ್ಟ್ ಪುಸ್ತಕ ವಿಚಾರಣೆ ನಡೆಸುತ್ತಿದ್ದಾರೆ. ಪೋಸ್ಟ್ ಮಾಸ್ಟರ್ ನಿಂಗೇಶ್ಗೆ ಕೆಲಸ ಸಿಕ್ಕಿದೆ. ಅವನ ಜೊತೆ ಸಂತೋಷವಾಗಿ ಜೀವನ ನಡೆಸಬೇಕೆಂದು ಆತನ ತಂದೆ ತಾಯಿ ಸಹ ಇವನ ಜೊತೆಗೆ ಹರಿಸ್ಥಳದಲ್ಲಿ ವಾಸವಿದ್ದು, ಮನೆಯಲ್ಲಿದ್ದರೆ ಏನೋ ಬರುತ್ತೆ ಅಂತ ರೈತರು ತೋಟಗಳಿಗೆ ಕೂಲಿಗೆ ಹೋಗುತ್ತಿದ್ದರು ಎನ್ನಲಾಗಿದೆ. ಮಗ ಮಾಡಿದ ಘನಂದಾರಿ ಕೆಲಸಕ್ಕೆ ಈಗ ಅವರು ಕಣ್ಣೀರು ಹಾಕುವಂತಾಗಿದೆ. KS Narayanaswamy, ENEWS TV, Chikkaballapur.